ಕೇಳಿ ಅಣ್ಣ.
ಬಾಕಿ ಎಲ್ಲವನ್ನು ಮಾತಾಡ್ಬೋದು, ಅದರಲ್ಲಿ ಯಾವುದೇ ಇದಿಲ್ಲ, ಅಡೆತಡೆ ಇಲ್ಲ.
ರೆಸ್ಪಾಂಡೆಂಟ್ ನಂಬರ್ 9 ನೀವು ಏನು ಮತ್ತೆ ನೋಡಿ, ಮತ್ತೆ ಯಾಕೆ ಇದು ಮಾಡ್ತಾ ಇದ್ದೀರಾ?
ನೋಡಿದ್ದೇನೆ ಸರ್, ನೋಡಿದ್ದೇನೆ. ಅಲ್ಲ, ನಮ್ಗೆ ಇದಿಲ್ಲ ಸರ್, ಸೌಜನ್ಯಂದು ಹೋರಾಟ ಅಲ್ಲ ಇದು.
ಕೇಳಿ, ಇಲ್ಲಿ ಕೇಳಿ, ಆರ್ಡರ್ ಏನು ಇದೆ?
ನೋಡಿದ್ದೇನೆ ಸರ್, ಅದು
ಏನು
ಓಡಿ ಓ ನಿನ್ನೆ ಕೆವಿಟಿ ಹಾಕಿ ಬಂದಿದ್ದೇವೆ ಅದಕ್ಕೆ, ನಿನ್ನೆ ಇದು ಹಾಕಿ ಬಂದಿದ್ದೇವೆ ಸರ್ ಅದಕ್ಕೆ.
ಏ ಸಂದೀಪ, ಓದ್ ಹೇಳ್ತೀಯ? ನಾನೇ ಓದಬೇಕ? ಅದು ಹಾಕಿದ್ರೆ ಅದು ಏನಾದ್ರು ಆಗ್ಬೇಕಲ್ಲ.
ಹಾ,
ನಾನು ಈಗ ಇದನ್ನ ಪಾಲನೆ ಮಾಡ್ಲಿಕ್ಕೆ ನಾನು ಅದೇನೆ.
ಯಾವುದು ನೀವು ಅದನ್ನು ಇದನ್ನು ಇದರಲ್ಲಿ ಬರ್ದದ್ದನ್ನು ನಿಮ್ದು department.
ಈಗ ನಾವು 1ರಿಂದ 8. So accord any permission, license so as to conduct any events, public function in the name of style Justice for Soujanya
hmm hmm hmm
or by any other name, by any other, ಬೇರೆ ಯಾವುದೇ ಹೆಸರಲ್ಲಿ, any other name to respondent number 9 ಅಂದ್ರೆ ತಾವು, ಆರ್ ಟು his followers ಅಂದ್ರೆ ನಿಮ್ಮ ಹಿಂಬಾಲಕರು, named above or any other person claiming through or under respondent number 9 and grant such other and further relief as honorable court deems fit and proper under the facts and circumstances of this case in this interest of justice and equity.
hmm other name ಅಂತ. ಹ್ಮ್ ಹಾ,
ಇದರಲ್ಲಿ ಕ್ಲಿಯರ್ ಹೇಳ್ತಾ ಇದ್ದಾರೆ.
ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್. ನೀವು ಹೇಳಿದೀಗ ನನಗೂ ಅರ್ಥ ಆಯ್ತು. ನಾನು ಕಲ್ತದ್ದು 7ನೇ ಕ್ಲಾಸ್, ಹೌದಲ್ವಾ?
ಅನುಭವ ಇದೆ ತಮಗೆ.
ಅನುಭವ ಇದೆ ನನಗೆ. ಅದ್ರಲ್ಲಿ ಏನ್ ಬರ್ತದೆ ಅವರು?
ಏನ್ ಬರ್ದಿದ್ದಾರೆ?
ಸೌಜನ್ಯನ ಬಿಟ್ಟು ಬೇರೆ ಕೇಸಲ್ಲಿ ಮಾತಾಡಬಾರ್ದು. ಯಾವ ದೇಶದ ಕಾನೂನಲ್ಲಿ
Other name, other name, ಬೇರೆ ಹೆಸರಿನಲ್ಲಿ.
ಒಂದ್ minute, ಒಂದ್ ಮಿನಿಟ್. ನಾನು ಇದು ಮಾಡಿದಲ್ಲ, ಕೇಳಿ.
ಬೇರೆ ಹೆಸರಿನಲ್ಲಿ ಅಲ್ಲ ಅಲ್ಲ, ಹೌದು ಹೌದು.
ಇದು
ಹೀಗೆ
ಅಲ್ಲ, ಅಲ್ಲಿ
ಆದ್ರೆ ಈ ದೇಶದಲ್ಲಿ ಹಾಗಾದ್ರೆ ಸತ್ಯಕ್ಕೆ ಯಾರು ಹೋರಾಟ ಮಾಡ್ಲಿಕ್ಕೇನಿಲ್ಲ.
ಅದನ್ನ ನೋಡು ನೋಡು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಸೌಜನ್ಯ ಪ್ರಕರಣವನ್ನ ಅಥವಾ ಸೌಜನ್ಯ ಪ್ರಕರಣದ ಹೋರಾಟವನ್ನ ನಾವು ಎರಡು ಪಾರ್ಟ್ ಆಗಿ ವಿಂಗಡಿಸಬೇಕು. ಒಂದು ರಸ್ತೆಗಿಳಿದು ಪ್ರತಿಭಟನೆ ಮಾಡುವ ಮೂಲಕ ಹೋರಾಟ, ಮತ್ತೊಂದು ಕಾನೂನು ರೀತಿಯಾದಂಥ ಹೋರಾಟ. ಎರಡೂ ಕೂಡ ಇಲ್ಲಿ ಪ್ರಮುಖ ಆಗತ್ತೆ. ಕೇವಲ ಪ್ರತಿಭಟನೆ ಮಾಡಿದ್ರೆ ಸಾಲೋದಿಲ್ಲ ಅಥವಾ ಕೇವಲ ಕಾನೂನು ಹೋರಾಟವನ್ನ ಮಾಡ್ಕೊಂಡು ಹೋದ್ರೆ ಸಾಲೋದಿಲ್ಲ. ರಸ್ತೆಗಿಳಿದು ಪ್ರತಿಭಟನೆ ಮಾಡುವಂತ ಉದ್ದೇಶ ಜನರಿಗೆ ಈ ಪ್ರಕರಣ ಏನು ಅನ್ನೋದು ಗೊತ್ತಾಗಬೇಕು. ಕೇವಲ ಈ ಪ್ರಕರಣ ಕರಾವಳಿ ಭಾಗಕ್ಕೆ ಸೀಮಿತ ಆಗೋದು ಮಾತ್ರ ಅಲ್ಲ, ರಾಜ್ಯದ ಮೂಲೆ ಮೂಲೆಗೂ ತಲುಪಬೇಕು. ಈಗ ಪ್ರತಿಭಟನೆ ಮಾಡಿದ ಕಾರಣಕ್ಕಾಗಿ ರಾಜ್ಯದ ಮೂಲೆ ಮೂಲೆಗೂ ಕೇಸ್ ಏನು ಎತ್ತ ಎಲ್ಲವೂ ಕೂಡ ಅರಿವಾಗ್ತಾ ಇದೆ, ಜನರಿಗೆ ಅರ್ಥ ಆಗ್ತಾ ಇದೆ. ಜನರಲ್ಲೊಂದು ಹೋರಾಟದ ಕಿಚ್ಚನ್ನ ಹಚ್ಚುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ಸಂಬಂಧಪಟ್ಟ ಸಂಸ್ಥೆ ಅಥವಾ ಸರ್ಕಾರದ ಮೇಲೆ ಈ ರಸ್ತೆಗಿಳಿದು ಪ್ರತಿಭಟನೆ ಮಾಡುವ ಮೂಲಕ ಒತ್ತಡ ಹೇರಬೇಕಾಗತ್ತೆ. ಇಲ್ಲಿಯವರೆಗೆ ಪ್ರತಿಭಟನೆ ಮಾಡಿದ ಕಾರಣಕ್ಕಾಗಿ, ರಸ್ತೆಗಿಳಿದು ಆಕ್ರೋಶವನ್ನು ಹೊರಹಾಕಿದಂತಹ ಕಾರಣಕ್ಕಾಗಿ 12 ವರ್ಷದ ಹಿಂದಿನ ಪ್ರಕರಣ ಸಾರ್ವಜನಿಕ ವಲಯದಲ್ಲಿ ಇಂದಿಗೂ ಕೂಡ ಜೀವಂತವಾಗಿದೆ. ನಮ್ಮ ರಾಜ್ಯದಲ್ಲಿ ಒಂದೇ ಪ್ರಕರಣ ಅನ್ಸುತ್ತೆ, ಇಷ್ಟು ಹಳೆಯ ಪ್ರಕರಣ ಈಗಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು ಅಥವಾ ಸಾರ್ವಜನಿಕರ ನಡುವೆ ಜೀವಂತವಾಗಿರೋದು. ಅದಕ್ಕೆ ಕಾರಣ ಅಂದ್ರೆ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇರೋದು. ಮತ್ತೊಂದು ಕಾನೂನು ರೀತಿಯಾದಂಥ ಹೋರಾಟ. ಸೌಜನ್ಯ ಪ್ರಕರಣದಲ್ಲೂ ಕೂಡ ಕಾನೂನು ರೀತಿಯಾದಂಥ ಹೋರಾಟ ಮುಂದುವರಿತಾ ಇದೆ. ಸೌಜನ್ಯ ಕುಟುಂಬಸ್ಥರು ಮರು ತನಿಖೆಗೋಸ್ಕರ ಆಗ್ರಹಿಸಿ ಈಗಾಗಲೇ ಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಅದು ಎಲ್ಲಿವರೆಗೆ ಬಂತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ.
ಮೊದಲಿಗೆ ಈ ರಸ್ತೆಗಿಳಿದು ಪ್ರತಿಭಟನೆ ಆ ವಿಚಾರಕ್ಕೆ ಬರೋಣ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳಿದೆ, ರಸ್ತೆಗಿಳಿದು ಪ್ರತಿಭಟನೆ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಆದರೆ ಕೋರ್ಟ್ ಇದೀಗ ಆ ಪ್ರತಿಭಟನೆಗೆ ತಡೆ ಒಡ್ಡಿದೆ. ಮುಂದಿನ ವಿಚಾರಣೆಯವರೆಗೂ ಕೂಡ, ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ವರೆಗೂ ಕೂಡ ರಸ್ತೆಗಿಳಿದು ಪ್ರತಿಭಟನೆ ಮಾಡುವಂತಿಲ್ಲ ಅಂತ ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ಸೌಜನ್ಯ ಹೆಸರಿನಲ್ಲಿ ಯಾವುದೇ ಪ್ರತಿಭಟನೆ ಮಾಡುವ ಹಾಗಿಲ್ಲ ಅಂತ. ಯಾಕೆ ಕೋರ್ಟ್ ಇಂಥದೊಂದು ಆದೇಶವನ್ನ ಹೊರಡಿಸ್ತು ಅಂದ್ರೆ, ಒಂದು ವರ್ಗದವರು ಕೋರ್ಟ್ ಮೊರೆ ಹೋಗಿದ್ರು, ನೀವು ಪ್ರತಿಭಟನೆಗೆ ತಡೆ ಒಡ್ಡಬೇಕು, ಜೊತೆಗೆ ಪ್ರತಿಭಟನೆಯಲ್ಲಿ ಯಾವುದೇ ವಿಚಾರವನ್ನ ಪ್ರಸ್ತಾಪ ಮಾಡದಂತೆ ಸೂಚನೆಯನ್ನ ಕೊಡಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ ಇದೀಗ ಕೋರ್ಟ್ ತಡೆ ಒಡ್ಡಿದೆ. ಈ ವಿಚಾರ ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ, ಆದರೆ ಇತ್ತೀಚೆಗೆ ಇದೆಲ್ಲವೂ ಕೂಡ ಬಹಿರಂಗ ಆಗಿದೆ. ಇತ್ತೀಚೆಗೆ MAHESH SHETTY Thimarodi ಮತ್ತೆ ಅವರ ತಂಡದವರು ಕೋಲ್ಕತ್ತಾ ವೈದ್ಯ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಗೆ ಅಂತ ಆಗಮಿಸಿದ ಸಂದರ್ಭದಲ್ಲಿ ಪೊಲೀಸರು ಆ ಪ್ರತಿಭಟನೆಗೆ ತಡೆ ಒಡ್ತಾರೆ. ಪೊಲೀಸರು ಅಲ್ಲಿ ಆದೇಶ ಪ್ರತಿಯನ್ನ ಜೋರಾಗಿ ಓದಿ ಹೇಳ್ತಾರೆ. ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಸೌಜನ್ಯ ವಿಚಾರದಲ್ಲಿ ಮಾತ್ರ ಅಲ್ಲ, ಯಾರ ವಿಚಾರದಲ್ಲೂ ಕೂಡ MAHESH SHETTY Thimarodi ಮತ್ತೆ ಅವರ ಹಿಂಬಾಲಕರು ಪ್ರತಿಭಟನೆ ಮಾಡಬಾರದು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಹೀಗಾಗಿ ನೀವು ಪ್ರತಿಭಟನೆ ಮಾಡುವ ಹಾಗಿಲ್ಲ ಅಂತ ಹೇಳಿ ಪೊಲೀಸರು ತಡೆ ಒಡ್ತಾರೆ. ಕೋರ್ಟ್ ಆದೇಶ ಏನಿದೆ ಆ ಪ್ರಕಾರವಾಗಿ ಪೊಲೀಸರು ಆ ಪ್ರತಿಭಟನೆಗೆ ತಡೆ ಒಡ್ಡುವಂತ ಕೆಲಸವನ್ನ ಮಾಡ್ತಾರೆ. ಪ್ರತಿಭಟನಾಕಾರರನ್ನ ವಾಪಸ್ ಹೋಗುವಂತೆ ಸೂಚನೆಯನ್ನ ಕೊಡ್ತಾರೆ. ಈ ಸೌಜನ್ಯ ಹೋರಾಟ ಅಂದ್ರೆ ನಮ್ಮ ನೆನಪಾಗೋದೇ MAHESH SHETTY Thimarodi ಮತ್ತೆ ಅವರ ಹಿಂಬಾಲಕರ ಪ್ರತಿಭಟನೆ. ಇದೀಗ ಅವರ ಪ್ರತಿಭಟನೆಗೆ ಕೋರ್ಟ್ ತಡೆ ಒಡ್ಡಿದೆ ಅಂತಾದ್ರೆ ಸಂಪೂರ್ಣವಾಗಿ ಸೌಜನ್ಯ ಹೋರಾಟಕ್ಕೆ ಒಂದು ರೀತಿಯಲ್ಲಿ ತಡೆ ಒಡ್ಡಿದ ರೀತಿಯಲ್ಲಿ ಆಗಿಬಿಡುತ್ತೆ. ಕೋರ್ಟ್ಗೆ ನಾವು ಈ ಸಂದರ್ಭದಲ್ಲಿ ಗೌರವ ಕೊಡಬೇಕಾಗತ್ತೆ. ಕೋರ್ಟ್ ಆದೇಶ ತಪ್ಪು ಸರಿ ಇನ್ನೊಂದು ವ್ಯಾಖ್ಯಾನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೋರ್ಟ್ ತನ್ನದೇ ಆದಂಥ ದೃಷ್ಟಿಯಲ್ಲಿ ಈ ಹೋರಾಟಕ್ಕೆ ತಡೆ ಒಡ್ಡಿರಬಹುದು. ಹೀಗಾಗಿ ಕೋರ್ಟ್ಗೆ ಗೌರವ ಕೊಡ್ತಾ ಅಥವಾ ಕೋರ್ಟ್ ಆದೇಶಕ್ಕೆ ಸಂಪೂರ್ಣವಾಗಿ ನಾನಿಲ್ಲಿ ಗೌರವಿಸ್ತಾ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಅಂದ್ರೆ ನಮ್ಮ ಅದು ಫಂಡಮೆಂಟಲ್ ರೈಟ್ಸ್. ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು ನಮ್ಮ ಮೂಲಭೂತವಾದಂಥ ಹಕ್ಕು. ಆ ಹಕ್ಕನ್ನ ಕಿತ್ಕೊಳ್ಳುವಂಥ ಅವಕಾಶ ಸಂವಿಧಾನದ ಅಡಿಯಲ್ಲಿ ಯಾರಿಗೂ ಕೂಡ ಇಲ್ಲ. ಆದರೆ ಈ ವಿಚಾರದಲ್ಲಿ ಮಾತ್ರ ಇದೀಗ ಪ್ರತಿಭಟನೆಗೆ ತಡೆ ಒಡ್ಡುವ ಮೂಲಕ ಆ ಹಕ್ಕನ್ನ ಕಿತ್ಕೊಳ್ಳುವಂಥ ರೀತಿಯಲ್ಲಿ ಕಾಣಿಸ್ತದೆ ಅಥವಾ ಕಿತ್ಕೊಳ್ಳುವಂಥ ಕೆಲಸವನ್ನ ಇದೀಗ ಮಾಡಲಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವುದಾದ್ರೂ ಪ್ರತಿಭಟನೆಯಲ್ಲಿ ಇಂಥವರ ವಿಚಾರವನ್ನ ಪ್ರಸ್ತಾಪ ಮಾಡಬಾರ್ದು, ಇಂಥವರ ಹೆಸರನ್ನ ಹೇಳಬಾರ್ದು ಅನ್ನೋದು ಓಕೆ, ಅವರ ವಿಚಾರವನ್ನ ಯಾವುದೇ ರೀತಿಯಲ್ಲೂ ಕೂಡ ನೀವು ಉಲ್ಲೇಖ ಮಾಡಬಾರ್ದು ಅನ್ನೋದು ಓಕೆ. ಒಟ್ಟಾರೆಯಾಗಿ ಪ್ರತಿಭಟನೆಯನ್ನೇ ಮಾಡಬಾರ್ದು ಅನ್ನೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಯಾವಾಗ ಪ್ರತಿಭಟನೆಯನ್ನೇ ಮಾಡಬಾರ್ದು ಅಂತ ಕೋರ್ಟ್ ಆದೇಶವನ್ನ ಹೊರಡಿಸುತ್ತೆ ಸಾಧಾರಣವಾಗಿ ಅಂದಾಗ, ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿಯಾದಾಗ ಅಥವಾ ಸಮಾಜದಲ್ಲಿ ಶಾಂತಿ ಭಂಗವನ್ನ ಉಂಟು ಮಾಡಿದಾಗ ಅಥವಾ ಇನ್ನೇನೋ ಮಾಡಿದಾಗ ಕೋರ್ಟ್ ತಡೆ ಒಡ್ಡೋದು ಸಹಜ. ಆದರೆ ಈ ವಿಚಾರದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಇಡೀ ಪ್ರತಿಭಟನೆಗೆ ಅಥವಾ ಹೋರಾಟಕ್ಕೆ ತಡೆ ಒಡ್ಡುವಂತ ಕೆಲಸವನ್ನ ಇದೀಗ ಕೋರ್ಟ್ ಮಾಡಿದೆ MAHESH SHETTY Thimarodi ಮತ್ತೆ ಅವರ ಹಿಂಬಾಲಕರಿಗೆ. ಇದು ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ನಡುವೆ ಇನ್ನೊಂದು ಗುಡ್ ನ್ಯೂಸ್ ಅನ್ನು ಕೂಡ ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ. ಅದು Dharmasthala ದ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ. ಈ ಹಿಂದಿನ ಸಾಕಷ್ಟು ವಿಡಿಯೋಗಳು ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ಹೀಗಾಗಿ ಆ ಜೋಡಿ ಕೊಲೆ ಏನು ಎತ್ತ ಮತ್ತೆ ವಿಸ್ತಾರವಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಅದು ಕೂಡ ಹೆಚ್ಚು ಕಡಿಮೆ ಮುಚ್ಚಿ ಹೋಗಿದ್ದಂಥ ಪ್ರಕರಣ. ಆದರೆ ಇದೀಗ ಮತ್ತೊಮ್ಮೆ ಕೋರ್ಟ್ಗೆ ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಕೋರ್ಟ್ ಅದನ್ನ ಅಡ್ಮಿಟ್ ಮಾಡಿಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೂಡ ಸರ್ವ್ ಮಾಡಿದೆ. ಹಾಗೆ ಮುಂದಿನ ಹಿಯರಿಂಗ್ ಸಂದರ್ಭದಲ್ಲಿ 12ನೇ ತಾರೀಕು ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನು ಕೂಡ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಆ ವಿಚಾರದಲ್ಲೂ ಕೂಡ ಮೊದಲ ಹೆಜ್ಜೆಯ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮುಚ್ಚೇ ಹೋಗಿದ್ದಂತ ಒಂದು ಪ್ರಕರಣ ಮತ್ತೊಮ್ಮೆ ಮುನ್ನೆಲೆಗೆ ಬರ್ತಾ ಇದೆ, ಮತ್ತೊಮ್ಮೆ ಕಾನೂನು ರೀತಿಯಲ್ಲಿ ಒಂದಷ್ಟು ಪ್ರಗತಿಯನ್ನ ಕಾಣಿಸ್ತಾ ಇದೆ. ಇದು ಅತ್ಯಂತ ಖುಷಿಯ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
Double murder, my lord.
Double murder.
And the investigation was, case was completely botched up by the jurisdiction police, my lord.
Let's see. Learned HCGP is directed to accept notice for the first respondent.
ಇದರ ನಡುವೆ ಇದೀಗ ಸೌಜನ್ಯ ವಿಚಾರ ಕಾನೂನು ರೀತಿಯಲ್ಲಿ ಎಲ್ಲಿವರೆಗೆ ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸೌಜನ್ಯ ಕುಟುಂಬಸ್ಥರು ಹಾಗೆ ಹೋರಾಟಗಾರರು ಮರು ತನಿಖೆಗೋಸ್ಕರ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಕೋರ್ಟ್ನಲ್ಲಿ ಈಗಾಗಲೇ ವಾದ ಪ್ರತಿವಾದ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಸಿಬಿಐ ಅವರ ವಾದವನ್ನು ಮಂಡಿಸಿದ್ದಾರೆ. ಜೊತೆಗೆ ಸೌಜನ್ಯ ಪರ ವಕೀಲರು ಕೂಡ ಅವರ ವಾದವನ್ನು ಕೂಡ ಮಂಡಿಸಿದ್ದಾರೆ. ಸುದೀರ್ಘವಾದಂಥ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆದಿದೆ. ಇದೀಗ ಕೋರ್ಟ್ ಜಜ್ಮೆಂಟ್ ಅನ್ನ ಪಾಸ್ ಮಾಡೋದು ಮಾತ್ರ ಬಾಕಿ ಇದೆ. ರಿಸರ್ವ್ ಫಾರ್ ಜಜ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ನ್ಯಾಯ ತೀರ್ಪನ್ನ ಕೊಡೋದನ್ನ ಒಂದಷ್ಟು ದಿನಗಳ ಕಾಲ ರಿಸರ್ವ್ ಮಾಡಿಡಲಾಗತ್ತೆ. ಅಂದ್ರೆ ತುಂಬಾ ಕ್ಲಿಷ್ಟಕರ ಪ್ರಕರಣ ಇದ್ದ ಸಂದರ್ಭದಲ್ಲಿ ಅಥವಾ ತುಂಬಾ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅಥವಾ ಇನ್ನಷ್ಟು ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆಳ ಅಗಲವನ್ನ ತಿಳ್ಕೊಳ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಕೋರ್ಟ್ ತಕ್ಷಣಕ್ಕೆ ತೀರ್ಪನ್ನ ಹೊರಡಿಸುವುದಿಲ್ಲ. ಒಂದಷ್ಟು ದಿನಗಳ ಕಾಲ ರಿಸರ್ವ್ ಮಾಡಿ ಅದಾದ ಬಳಿಕ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ತೀರ್ಪನ್ನ ಪ್ರಕಟ ಮಾಡುತ್ತೆ ಅಥವಾ ಆದೇಶವನ್ನ ಹೊರಡಿಸುತ್ತೆ. ಸದ್ಯ ಸೌಜನ್ಯ ಪ್ರಕರಣದಲ್ಲೂ ಕೂಡ ಹಾಗೆ ಆಗಿದೆ, ಜಜ್ಮೆಂಟ್ ಅನ್ನ ರಿಸರ್ವ್ ಮಾಡಲಾಗಿದೆ. ಇನ್ನು ಸೌಜನ್ಯ ಪರ ವಕೀಲರಾಗಿರುವಂತಹ ಬಾಲಕೃಷ್ಣ ಅವರು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಇನ್ನೊಂದು 2 ವಾರದಲ್ಲಿ ಕೋರ್ಟ್ ಆದೇಶವನ್ನು ಹೊರಡಿಸುವ ಸಾಧ್ಯತೆ ಇದೆ. ಹಾಗೇನಾದ್ರೂ ಕೋರ್ಟ್ ಇನ್ನೊಂದು 2 ವಾರದಲ್ಲಿ ಆದೇಶವನ್ನು ಹೊರಡಿಸ್ತು ಅಂತ ಆದ್ರೆ ನಮಗೆ ದೊಡ್ಡ ಮಟ್ಟಿಗಿನ ಗೆಲುವು ಸಿಗುವಂತ ಭರವಸೆ ಇದೆ ಎನ್ನುವಂತ ಭರವಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಅದೇ ರೀತಿಯಾಗಿ ವಾದ ಮಂಡಿಸಿದ್ದೇವೆ, ವಾದಕ್ಕೆ ಪೂರಕವಾಗಿ ಒಂದಷ್ಟು ವಿಚಾರವನ್ನು ಕೂಡ ಮುಂದಿಟ್ಟಿದ್ದೇವೆ ಎನ್ನುವಂತ ಭರವಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೋರ್ಟ್ ತನ್ನ ಆದೇಶದಲ್ಲಿ ಮರು ತನಿಖೆಗೆ ಸೂಚನೆಯನ್ನ ಕೊಟ್ಟು ಬಿಟ್ರೆ ಈ ಕ್ಷಣಕ್ಕೆ ಅತೀ ದೊಡ್ಡ ಗೆಲುವು ಅಂತ ಅನಿಸ್ಕೊಳ್ಳುತ್ತೆ. ಯಾಕಂದ್ರೆ ಮುಚ್ಚೇ ಹೋಗಿದ್ದಂಥ ಒಂದು ಪ್ರಕರಣ, ಮುಗಿದೇ ಹೋಗಿದ್ದಂಥ ಒಂದು ಪ್ರಕರಣದಲ್ಲಿ ಮತ್ತೊಮ್ಮೆ ಜೀವ ಬಂದಂತಾಗತ್ತೆ. ಸಹಜವಾಗಿ ಆ ಕೃತ್ಯವನ್ನ ಯಾರು ಎಸಗಿದ್ದಾರೋ, ಯಾರು ಆರೋಪಿಗಳಿದ್ದಾರೋ ಅವ್ರಿಗೆ ಈಗಾಗಲೇ ನಡುಕ ಶುರುವಾಗಿದೆ. ಮರು ತನಿಖೆಗೆ ಆದೇಶವನ್ನ ಹೊರಡಿಸಿಬಿಟ್ರೆ ಆ ನಡುಕದ ಪರಿ ಇರುತ್ತಲ್ಲ, ಅದನ್ನು ನಾವು ಈ ಸಂದರ್ಭದಲ್ಲಿ ವಿವರಿಸೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಸದ್ಯಕ್ಕೆ ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ಆಗ್ತಿರುವಂಥ ಬೆಳವಣಿಗೆ. ಎರಡು ವಿಚಾರವನ್ನು ಕೂಡ ಮುಂದಿಟ್ಟಿದ್ದೇನೆ, ಒಟ್ಟು ಮೂರು ವಿಚಾರ. ಒಂದು, ಪ್ರತಿಭಟನೆಗೆ ತಡೆ ಒಡ್ಡಲಾಗಿದೆ ಕೋರ್ಟ್ ಮೂಲಕ, ನೋಡೋಣ ನೆಕ್ಸ್ಟ್ ಅದನ್ನ ವೆಕೆಟ್ ಮಾಡಿಸುವಂತ ಕೆಲಸವನ್ನ ಹೋರಾಟಗಾರರು ಮಾಡ್ತಾರೆ. ಇನ್ನೊಂದು, ಆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಅದು ಜೀವ ಪಡೆಯುವ ಹಾಗೆ ಕಾಣಿಸ್ತಾ ಇದೆ, ಸರ್ಕಾರಕ್ಕೆ ನೋಟಿಸ್ ಅನ್ನು ಸರ್ವ್ ಮಾಡಲಾಗಿದೆ. ಇನ್ನು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮರುತನಿಖೆ ವಿಚಾರದಲ್ಲಿ ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಇನ್ನು ಕೋರ್ಟ್ ಆದೇಶವನ್ನು ಹೊರಡಿಸೋದು ಮಾತ್ರ ಬಾಕಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರಾಗಿರುವಂತಹ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ, ನಿಮಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ. ಧನ್ಯವಾದ.
ಕೇಸ್ ಸ್ಟೇಟಸ್ ಎಲ್ಲಿವರೆಗೆ ಬಂದಿದೆ ಸರ್, ಏನೇನು ಆಗ್ತಾ ಇದೆ?
ಈಗ ಇದು ರಿಸರ್ವ್ ಫಾರ್ ಜಜ್ಮೆಂಟ್ ಆಗಿದೆ.
ಹ್ಮ್
ರಿಸರ್ವ್ ಫಾರ್ ಜಜ್ಮೆಂಟ್ ಅಂದ್ರೆ ಎರಡೂ ಪಾರ್ಟಿಗಳ ಆರ್ಗ್ಯುಮೆಂಟ್ ಅನ್ನ ಕೇಳಿ ಆದ ನಂತರ ಇದನ್ನ ರಿಸರ್ವ್ ಫಾರ್ ಜಜ್ಮೆಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಇದಕ್ಕೆ ಪರ್ಟಿಕ್ಯುಲರ್ ಡೇಟ್ ಫಿಕ್ಸ್ ಮಾಡಿಲ್ಲ.
Okay.
So any time high court ಅವರು ಜಜ್ಮೆಂಟ್ ಪ್ರೊನೌನ್ಸ್ ಮಾಡುವ ಸಾಧ್ಯತೆ ಇದೆ.
ಹಾಂ ಹಾಂ, ಅಂದರೆ ಯಾವಾಗ ನಿರೀಕ್ಷೆ ಮಾಡಬಹುದು ಒಂದು ಅಂದಾಜು ಪ್ರಕಾರ?
ನನ್ನ ಪ್ರಕಾರ ಒಂದು 2 ವಾರದ ಒಳಗಡೆ ಖಂಡಿತವಾಗಿ ಜಜ್ಮೆಂಟ್ ಬರುವ ಒಂದು ವಿಶ್ವಾಸ ನನಗಿದೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಹಾಗೆ
ಈಗ ಆರ್ಗ್ಯುಮೆಂಟ್ ಎಲ್ಲ ಹೇಗಾಯ್ತು ಸರ್? ಚೆನ್ನಾಗಾಯ್ತಾ, ಹೇಗಾಯ್ತು ಸರ್ ಈಗ?
ಆರ್ಗ್ಯುಮೆಂಟ್ ಬಹಳ ಚೆನ್ನಾಗಿ ಆಗಿದೆ.
ಹಾಂ
CBI lawyer argument ಮಾಡಿದ್ದಾರೆ, ಮತ್ತೆ ಸರ್ಕಾರದ ಪರವಾಗಿ SPP ಅವರು ಸಹ ಆರ್ಗ್ಯುಮೆಂಟ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಆರ್ಗ್ಯುಮೆಂಟ್ ಬಹಳ ಚೆನ್ನಾಗಿ ಆಗಿದೆ.
ಓಕೆ. ಹ್ಞೂ
ಸೊ ನಮ್ಮ ಕಡೆ ತೀರ್ಪು ಬರುವಂತ ಒಂದು ಸೂಚನೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ ಓಕೆ. ಒಂದು ಮರು ತನಿಖೆಗೆ ಏನಾದರೂ ಆದೇಶ ಬಂತು ಅಂದರೆ ದೊಡ್ಡ ಗೆಲುವು.
ಹೌದು, ನನಗೆ ದೊಡ್ಡ ಒಂದು ಹೋಪ್ಸ್ ಇದೆ,
ಹೌದು. ಹಾಂ ಹಾಂ ಹಾಂ. ಹಾಗಾದರೆ ನಾವೆಲ್ಲರೂ ಒಂದು ನಿರೀಕ್ಷೆ ಇಟ್ಕೊಳ್ಬಹುದು ಹಾಗಾದರೆ ಒಂದು ಒಳ್ಳೆ ಒಂದು ಆಶಾದಾಯಕ ಬೆಳವಣಿಗೆ ಆಗ್ಬೋದು ಅಂತ.
ಖಂಡಿತವಾಗಿ ನಿರೀಕ್ಷೆ ಇಟ್ಕೊಳ್ಬೋದು. ಹೌದೌದು, ಹೌದು ಹೌದು.
Okay okay okay, thank you, thank you.
okay.